ನನ್ನ ಜೀವನವನ್ನ ರಕ್ಷಣೆ ಮಾಡ್ತಾ ಇದ್ದ ನನ್ನ ತಂದೆಯನ್ನ ಮಸಣದ ಮೈದಾನದಲ್ಲಿ ಮಲಗಿಸಿ ಬಂದೆ. ಬೇಡ ತಂದೆ, ಬೇಡ. ಇಂಥ ಪರಿಸ್ಥಿತಿ ಯಾವ ಮಗಳಿಗೂ ತಂದೊಟ್ಟು ಬೇಡ ತಂದೆ, ತಂದೊಟ್ಟು ಬೇಡ. ಇವತ್ತು ಇವತ್ತು ನನ್ನ ಜೀವಕ್ಕೆ ಜೀವ ಆಗಿರೋ ನನ್ನ ತಂದೆನೇ ಹೋದ್ಮೇಲೆ, ನನ್ನ ಸುಖ ಸಂತೋಷನೇ ಕಳ್ಕೊಂಡ್ಮೇಲೆ ಯಾರಿಗೋಸ್ಕರ ಬದುಕಿರ್ಲಪ್ಪ? ಈಗ ಯಾವ ಆನಂದನ ಪಡೆಯೋದಕ್ಕೆ ನಾನು ಈ ಭೂಮಿ ಮೇಲೆ ಬದುಕಿರ್ಬೇಕು? ಇಲ್ಲ ಇಲ್ಲ, ನಾನು ಈ ಭೂಮಿ ಮೇಲೆ ಬದುಕಿರ್ಬಾರ್ದು.
ವಿಶ್ವವು ತುಂಬಲ ವಿಶ್ವವು
ಮನೇಲಿ ಸತ್ರೆ ತೊಂದ್ರೆ ಆಗ್ಬಾರ್ದು ಅಂತ ನಾನು ಈ ಕಾಡ್ ರಸ್ತೆಗೆ ಬಂದಿದ್ದೀನಿ. ಹೌದು, ನನ್ನ ತೋಳು ಈ ಭೂಮಿ ಮೇಲೆ ಬದುಕಿರ್ಬಾರ್ದು. ತಂದೆಗೆ ಸಾವಿಗೆ ಕಾರಣ ಆದವಳು ನಾನು.
<laughs> ನೋಡು ಗಿರಿಜಾ, ಸಮಾಜ ನಿನ್ನಂತ ಜಾರಿದ ನಾರಿಗೆ ಕೊಡುವ ಶಿಕ್ಷೆ ಆತ್ಮಹತ್ಯೆ. ಗಿರಿಜಾ, ನೀನು ಹೊತ್ತ ಗರ್ಭವೇ ಸಾರಿ ಹೇಳುತ್ತಿದೆ ನೀನು ಎಂಥವಳು ಎಂದು. ನೀನು ಯಾರಿಗಾಗಿ ಬದುಕುವೆಯ? ತಂದೆ ಇಲ್ಲ, ತಾಯಿ ಇಲ್ಲ. ಈ ನಿನ್ನ ಗರ್ಭಕ್ಕೆ ಕಾರಣನಾದ ನಿನ್ನ ಸಂಗಮೇಶ ಮಾವನಿಗಾಗಿ ಇಲ್ಲ, ಇಲ್ಲ, ಯಾರಿಗಾಗಿಯೂ ಇಲ್ಲ. ನಿನಗೆ ಉಳಿದಿರುವ ದಾರಿ ಆತ್ಮಹತ್ಯೆ, ಆತ್ಮಹತ್ಯೆ, ಆತ್ಮಹತ್ಯೆ.
ಯಾರಿಗಾಗಿ ಬದುಕುವೆ?
ಹೌದು ಹೌದು, ನನ್ನಂತವಳು ಭೂಮಿ ಮೇಲೆ ಬದುಕಿದ್ರೆ ಈ ಸಮಾಜ ಬೆಲೆ ಕೊಡಲ್ಲ. ನಾನ್ ಸಾಯ್ಬೇಕು.
ಯಾರಿಗಾಗಿ ಬದುಕುವೆ? ಏತಕ್ಕಾಗಿ ಬಾಳುವೆ?
ಗಿರಿಜಾ, ಇದೇನು ನೀನು ಮಾಡುತ್ತಿರುವುದು? ಈಗಾಗಲೇ ಈ ಹೃದಯದ ಮೇಲೆ ಆದ ಗಾಯ ಮಾಸುವ ಮೊದಲೇ ಮತ್ತೊಂದು ಬರೆ ಎಳೆದು ಗಾಯ ಮಾಸದಂತೆ ಮಾಡಬೇಕೆಂದಿರುವೆಯಾ?
ಬಾಬಾ ನೋಡಿ, ದಯವಿಟ್ಟು ನನ್ನ ತಡಿಬೇಡಿ ಬಾಬಾ, ತಡಿಬೇಡಿ. ನನ್ನ ತೋಳು ಈ ಭೂಮಿ ಮೇಲೆ ಬದುಕೋದಕ್ಕೆ ಯಾವ ಯೋಗ್ಯತೆನೂ ಇಲ್ಲ. ಎಲ್ಲ ಯೋಗ್ಯತೆನೂ ಕಳ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಸಾಯದ ಮೇಲೂ ನಾನು ಸಾಯ್ಬೇಕು ಬಾಬಾ, ಸಾಯ್ಬೇಕು.
ನಿಜವಾಗಲೂ ನೀನು ಸಾಯಬೇಕು. ಆದರೆ ನಿನ್ನಂತವಳು ಈ ಭೂಮಿಯ ಮೇಲೆ ಬದುಕಬಾರದು. ಏ ಹೆಣ್ಣಿನ ಹೆಸರಿಗೆ ಕಳಂಕ ತರುವ ನಿನ್ನಂತವಳಿಗೆ ಶಿಕ್ಷೆಯಾಗಲೇಬೇಕು. ಆದರೆ ಆ ಶಿಕ್ಷೆ ದೇವರು ಕೊಡಬೇಕು. ನಿನ್ನಾಷ್ಟ ನಿನ್ನ ನಿನ್ನಾಸ್ಪದಕ್ಕೆ ನೀನು ಸಾಯುವ ಅಧಿಕಾರವಿಲ್ಲ. ಆದರೂ ಸಾಯುತ್ತೇನೆಂದರೆ ಸತ್ತು ಹೋಗು, ಬೇಡ ಎನ್ನಲಾರೆ. ಆದರೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಸಾಯಿ. ಹೇಳು, ನಮಗೇಕೆ ನೀನು ಅನ್ಯಾಯ ಮಾಡಿದೆ? ನನ್ನ ತಮ್ಮ ಸಂಗಮೇಶ ನಿನಗೇನು ಮಾಡಿದ್ದ? ಅವನಿಗೇಕೆ ನೀನು ಅನ್ಯಾಯ ಮಾಡಿದೆ? ಹೇಳು ಗಿರಿಜಾ, ಹೇಳು.
ಇಲ್ಲ ಬಾಬಾ, ಇಲ್ಲ, ನಾನು ಯಾರಿಗೂ ಅನ್ಯಾಯ ಮಾಡ್ಲಿಲ್ಲ ಬಾಬಾ, ಯಾರಿಗೂ ಅನ್ಯಾಯ ಮಾಡ್ಲಿಲ್ಲ.
ಅನ್ಯಾಯ ಮಾಡಿಲ್ಲವೆಂದರೆ ಯಾರು ನಂಬುತ್ತಾರೆ ಗಿರಿಜಾ? ಇನ್ನಾರು ತಿಂಗಳಲ್ಲಿ ನನ್ನ ತಮ್ಮ ಸಂಗಮೇಶನ ಧರ್ಮ ಪತ್ನಿಯಾಗಬೇಕಾಗಿದ್ದ ನೀನು ಇನ್ಯಾರದೋ ಕೂಸಿಗೆ ತಾಯಿ ಆಗ್ತಾ ಇದೀಯಲ್ಲ. ಹಾಗೂ ಬೇಡ ಎನ್ನಲಾರೆ, ಎಲ್ಲವೂ ಆ ವಿಧಿಯ ಲೀಲೆ ಅಂತ ಕಾಣುತ್ತೆ. ಹೇಸಿ ಹೆಣ್ಣಿನ ಸಹವಾಸವೇ ಬೇಡವೆಂದು ನಿನ್ನ ತಂದೆ ಎದೆ ಹಿಡಿದು ಸತ್ತು ಹೋದ. ನನ್ನ ತಮ್ಮ ಸಂಗಮೇಶನನ್ನು ದೇವರು ಕರೆದುಕೊಂಡು ಬಿಟ್ಟ. ಇದು ವಿಧಿಯ ಲೀಲೆ ವಿಧಿಯ ಲೀಲೆ ಎಂದು ನಾನು ಭಾವಿಸುತ್ತೇನೆ. ಆದರೂ ಗಿರಿಜಾ, ನಿನ್ನ ಸೋದರ ಮಾವನಾದ ತಪ್ಪಿಗೆ ಕೇಳುತ್ತಾ ಇದ್ದೇನೆ ಗಿರಿಜಾ, ಹೇಳು ಗಿರಿಜಾ, ಹೇಳು. ಈ ನಿನ್ನ